ನೋಡ್ರಿ, ಬ್ಯಾಂಕಿಗೆ ಹೋಗ್ಲತ್ತೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಮಾಲಕ್ ರೊಕ್ಕ ತುಂಬಿ ಬಾರ ಅಂತಂದನು. ಎಷ್ಟು 2 ಲಕ್ಷ ನಾವು ಇದ್ರಾಗ ನೋಡ್ರಿ. ನಾಲ್ಕು ಬೆಂಡೋಲ್ ಅವ ನೋಡ್ರಿ. ಯಾಕಂದ್ರೆ 50-50 ಸಾವಿರ ಅವ. ಬ್ಯಾಂಕಿಗೆ ಬಂದು ಬ್ಯಾಂಕಿಗೆ ತುಂಬಿ ಹೋಗ್ಬೇಕು. ಮಂದಿ ಫುಲ್ಲಾರು ಮಂದಿ. ಕುಂತೀನಿ. ಮಸ್ತ್ AC ಗೀಸಿ ಹಚ್ಚಾರ ನೋಡ್ರಿ ಇವ. ಇಷ್ಟು ಲೈನ್ ಖಾಲಿ ಆದ್ಮ್ಯಾಗ ನಂದು ಲೈನ್ ಬರ್ತದೆ.
क्या हुआ? नहीं बोले तो।
ಕಟ್ಟಿದೆ ನೋಡ್ರಿ, ಚೀಲ ಖಾಲಿ. ಮಾಲಕ್ ಕೊಡ್ಬೇಕು, ಮಾಲಕ್ ಊಟಕ್ಕೆ ಹೋಗ್ತಾನೆ ಈಗ. ಅದ್ರ ಸಲುವಾಗಿ ಜಲ್ದಿ ಹೋಗ್ಬೇಕು. 4 ಗಂಟೆ ಆಯ್ತು ಟೈಮ್, ಅರ್ಧ ತಾಸು ಆಯ್ತು ನಾ ಬಂದು. ಮಂದಿ ಯಾರು ಇದ್ದಿದ್ದಿಲ್ಲ, ಅದಕ್ಕೆ ಜಲ್ದಿ ಆಯ್ತು. ಇಲ್ಲಿ ನೋಡ್ರಿ, ಉಂಗುರ ಒಯ್ಲತ್ತಿ ನೋಡ್ರಿ, ಜೆಂಟ್ಸ್ ಉಂಗುರ. ಈಗ ರಾತ್ರಿ ಆಗ್ಯದ ನೋಡ್ರಿ, ಈಗ ಹೊತ್ತು ಮುಣಗಿತ್ತು ಪೂರ. ಅದ್ರ ಗಿರಾಕಿ ಜಗ್ಗಿ. ಇವತ್ತು ಸೋಮವಾರ ಅದಲ್ಲ, ಮಂಡೇ ಮಂಡೇ ಜಾಸ್ತಿ ಇರ್ತಾವೆ ಗಿರಾಕಿ. ಯಾಕಂದ್ರೆ ನಿನ್ನೆ ಸಂಡೇ ಬಂದಿರ್ತವೆ ಎಲ್ಲ ದುಕಾನ್, ಅದ್ರ ಸಲುವಾಗಿ ಎಲ್ಲ ಸಂತೆ ಮಾಡ್ತಾರೆ. ಇಲ್ಲಿ ನೋಡ್ರಿ ಈಗ ಜೆಂಟ್ಸ್ ಉಂಗುರ, ಲೇಡೀಸ್ ಅಂದ್ರೆ ಉಂಗುರ ಎರಡು ಮಿಕ್ಸ್ ಅವ ನೋಡ್ರಿ ಇದ್ರ. ಎರಡು ಬೇಕು, ಜೆಂಟ್ಸಿಗೆ ಭೀ ಬೇಕು, ಲೇಡೀಸಿಗೆ ಭೀ ಬೇಕು. ಅದ್ರ ಸಲುವಾಗಿ ಒಯ್ಲತ್ತಿ ನೋಡ್ರಿ. ಗಿರಾಕಿ ಆಯ್ತು, ಇದೊಂದು ಅರ್ಧ ತಾಸು ಆಗ್ತದೆ ಗಿರಾಕಿ. ಆಯ್ತು, ಮುಚ್ಚೋದಕ್ಕೆ ಅದಕ್ಕೆ ಟೈಮ್ ಆಗ್ತದೆ ಅಷ್ಟಕ್ಕಷ್ಟೇ. ಬರೋದು ನೋಡ್ರಿ. ಇಲ್ಲಿ ನೋಡ್ರಿ, ವಾಪಸ್ ಕೊಟ್ಟು ಬರಕ್ಕೆ ಹೋಗ್ಲತ್ತಿ ನೋಡ್ರಿ. ಯಾಕಂದ್ರೆ ಗಿರಾಕಿ ತಗೊಲಿಲ್ಲ, ಟೈಮ್ ಪಾಸ್ ಮಾಡಿತ್ತು ನೋಡ್ರಿ, ದೀಡ್ ತಾಸು ಆಯ್ತು. ಏನು ಮಾಡ್ಬೇಕು? ಇದು ತುಂಬ ಬಂದ್ ಮಾಡ್ಲತ್ತಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಮನೆಗೆ ಹೋಗ್ಲತ್ತಿ ನೋಡ್ರಿ ಈಗ. ಇವತ್ತು ಬ್ಲಾಗ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಗಿರಾಕಿಗಳು ಜಗ್ಗಿದ್ದು. ಇಲ್ಲ ನೋಡ್ರಿ ಈಗ ಎಮ್ಮಿ. ಆಯ್, ಟಾಟಾ, ಗುಡ್ ನೈಟ್. ಯಾಕಂದ್ರೆ ಗಿರಾಕಿಗಳು ಜಗ್ಗಿದ್ದು. ಈಗ ನನ್ನೊಳಗೆ ನಾನೇ ಅಂಜಲತ್ತಿ ನೋಡ್ರಿ ಈಗ. ಯಾಕಂದ್ರೆ ಹಿಂದೆ ಯಾರೋ ಬಂದಂಗೆ ಅನಿಸ್ತದಲ್ಲ, ಗೊಬ್ಬ ತಗೊಂಬಂದು ಚಸ್ಮಿಸ್ ಹೊಂಟ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲಿಗೆ ಬಂದೀನಿ ಅಂದ್ರೆ ನಮ್ಮ ಮಾಲಕ್ ಮನೆಗೆ ಬಂದು. ಹಾಯ್, ಹೆಲೋ, ನಮಸ್ಕಾರ ಎಲ್ಲರೂ, ಶುಭೋದಯ. ಇಲ್ಲ ನೋಡ್ರಿ, ಈಗ ನಮ್ಮ ಮಾಲಕ್ ಮನೆಗೆ, ಯಾಕಂದ್ರೆ ದುಕಾನ್ ಕ್ಲೀಂಟ್ ನಮ್ಮ ಮಾಲಕ್ ಮನೆ ಮೋಟ್ರ್ ಚಾಲೆ ಮಾಡಿಬಿಟ್ಟು ಬಂದನಂತ ನೋಡ್ರಿ. ಅದಕ್ಕೆ ಬಂದ್ ಮಾಡಕ್ಕೆ ಬಂದೀನಿ. ನೋಡ್ರಿ, ಸೌಂಡ್ ಬರ್ತಿರ್ಬೇಕು ಈಗ. ನೀರೆಲ್ಲ ಸೋರ್ಲತ್ತ. ಇಲ್ಲ ನೋಡ್ರಿ, ಈಗ ಗ್ಯಾಸ್ ಹೋಗಿ ಹೆಂಗೆ ಬಿಟ್ಟು ಬಂದನ. ನಾನು ಕಳಿಸೀನಿ ಈಗ ಬಂದ್ ಮಾಡಕ್ಕೆ. ಇಲ್ಲ ನೋಡ್ರಿ, ನೀರು ಹರಿಲತ್ತ ನೋಡ್ರಿ ಮ್ಯಾಗ. ಇದು ಮ್ಯಾಗಿಂದ ಅದ ನನಗೆ, ತಳಗೊಂದದ, ಮ್ಯಾಗೊಂದದ. ಎಡ್ರದಾಗ ಯಾವ್ದದ ಕರೆಂಟ್ ಪ್ರಿಂಟ್ ಯಾವ್ದು? ಹಾಂ, ಇದು ಹಸ್ರದ್ದು ಹತ್ಬೇಕಲ್ಲ. ಬಂದಾಗ್ಲಕ್ಕ ಇದು ಮಾಡ ನನ್ನ ತಳಗ.
ಮಾಡಿ ಇನ್ನೂ ಒಂದ್ಸಲ ಚೆಕ್ ಮಾಡ್ಕೊಂಬರೋಣ ಬರ್ರಿ ನೀರು. ಅವ್ವ, ನಮ್ಮ ಮಾಲಕ್ ಮನೆ ನೋಡ್ರಿ ಹೆಂಗದ. ಇದೇನು ನೀರು ಚೆತ್ತ ಹಾಕ್ಯಾರ ಆಗ್ಯದ ನೋಡ್ರಿ ಈಗ. ಕೂಡ ನಮ್ಮ ಮಾಲಕನ ಇಲ್ಲೇ ಇರ್ತಾರೆ ನೋಡ್ರಿ ಈಗ, ಇದೇ ಮನ್ಯಾಗ ಕಿರಾಯಿ. ಇದೇನು ಬಂದಾಗ್ಯದಿಲ್ಲ ನಳ ಗೊತ್ತಾಗಲ್ದಲ್ಲ. ಚಪ್ಪಲಿ ಬಿಡ್ತಾರೆ ಒಂದು ಸ್ವಲ್ಪ. ವಾ, ತಣ್ಣಗ ನೀರು. ಅರೆ ಅವ್ವ, ಬಂದಾಗ್ಯದ ಬಂದಾಗ್ಯದ. ನಮ್ಮ ಮಾಲಕ್ ಒಬ್ಬತ್ತನೇ ಇರ್ತಾರೆ ನೋಡ್ರಿ, ಯಾಕಂದ್ರೆ ಅವ್ರ ವೈಫ್ ಇಲ್ಲಿ ಅರ್ಧ ಊರಿಗೆ ಹೋಗ್ಯಾರ. ಬಂದಾಗ್ಯದ ಬಂದಾಗ್ಯದ. ಎಷ್ಟು ನಿಂತ ನೋಡ್ರಿ ನೀರು. ನಮ್ಮ ಯಾದಗಿರಿ ಗುಡ್ಡ ಕಾಣ್ತದ ನೋಡ್ರಿ ಇಂದ. ಇದೇ ನೋಡ್ರಿಪ್ಪ ನಮ್ಮ ಮಾಲಕ್ ಮನೆ. ಕಾಲು ಜರಗ್ತಾವ ನಾಸಿಟ್ಟೋದು ನೋಡ್ರಿ ಪೂರ. ಪ್ಯಾಂಟ್ ತೈತೆ. ಅಂದ್ರೆ ಕೆಳಗೆ ಒಂದು ದುಕಾನ್ ಅಂದ್ರೆ ಆಯ್ತು ಕೆಲಸ. ಇಲ್ಲಿಂದ ಎಗರ್ಬೋದು ನೋಡ್ರಿ, ಎಗರ್ಲ ಕಾಲು ಕೈ ಮುರ್ಕೋಬೇಕಾಗ್ತದೆ. ಇದು ನಮ್ಮ ಮಾಲಕಂದಲ್ಲ, ಇದು ಬೇರೆ ಅದು. ನನ್ನ ಗಾಡಿ ಕೀಲಿ ಇದ್ರಾಗ ನಮ್ಮ ಮಾಲಕನಿಗೆ ಒಂದು ಕೀಲಿ. ನೀರು ದಿಕ್ಕೆ ಬಿಟ್ಟನಾಗ್ಯದ, ದ್ಯಾಸಾಗ ಹಂಗೆ ಬಿಟ್ಟು ಹೋಗ್ಯಾನ. ಬಿಟ್ಟು ದುಕಾನಿಗೆ ಬಂದೇನು ಬಿಟ್ಟು ಕೇಸಿಂದ. ಒಳಗೆ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ ಒಳಗೆ ಹೂವ ಪೂರ. ಇವು ಇನ್ನೂ ಸೆಂಟ್ರಿಂಗ್ ಬಿಚ್ಚಿಲ್ಲ ನೋಡ್ರಿ ಈಗ ಕಟ್ಟಿಗೆಗಳು. ನೋಡ್ರಿ ನೋಡ್ರಿ ಈಗ ಇದು ಏನು ಇರ್ಬೇಕೇನು, ಇದು ಬಾತ್ರೂಮ್ ಇರ್ಬೇಕು, ಇದು ಹಾಲ್ ಇರ್ಬೇಕು. ಹಾಲಲ್ಲ, ಒಂದು ರೂಮು, ಇದು ಒಂದು ರೂಮ್ ಅನಿಸ್ತದ. ಮತ್ತು ಇದು ಬಾತ್ರೂಮ್ ಇರ್ಬೇಕೇನೋ ಅನಿಸ್ತದ. ಮತ್ತು ಇದು ರೂಮ್ ಇಲ್ಲ ಒಂದು, ಇದ್ರ ಇಷ್ಟದಾಗ ಒಂದು ಕಿಚನ್ ಅದ, ಎಲ್ಲಿ ಅದೇನೋ ಗೊತ್ತಿಲ್ಲ. ಇದು ಹಾಲ್ ಅದ ನೋಡ್ರಿ, ಇಲ್ಲಿ ಇರೋದು ಹಾಲು ನೋಡ್ರಿ. ಈಗ ಇನ್ನು ಸೆಂಟ್ರಿಂಗ್ ಬಿಚ್ಚಿಲ್ಲ, ಈ ಚಜ್ಜೆ ಅವ, ಈ ಕಿಟಕಿ ಅದ. ಚಲೋ ಅದ ನೋಡ್ರಿ ಮನೆ, ಮಸ್ತ್ ಕಟ್ಟಿನ. ಇಲ್ಲಿ ಮೋಟ್ರ್ ಅದ, ಬೋರ್ವೆಲ್. ಬಂದ ಇದು ಬಂದ್ ಮಾಡಿ ಬರ್ಬೇಕಲ್ಲ ನಾ ಏನು, ಮತ್ತೆ ಹಂಗೆ ಹೊಂಟೀನಿ ನೋಡ್ರಿ. ನೋಡ್ರಿ ಈಗ. ಬರ್ರಿ ಹೋಗಂ ಬರ್ರಿ. ನೋಡ್ರಿ ಹೆಂಗಂದ ಮಾಲಕ ಮನೆ ಐತಿ. ಇನ್ನೊಂದು 2-3 ದಿನದಾಗ ಬಿಚ್ಚುತ್ತಾರಂತ ಇದು. ಬಿಚ್ಚಿ ಪ್ಲಾಸ್ಟರ್ ಮಾಡ್ತಾರೆ. ಬರೀ ಓದ್ತೀನಿ, ಹಿಂದಗಡೆಗೆ ಚಾಲು ಮಾಡ್ತೀನಿ ಬ್ಲಾಗು. ನೋಡ್ರಿ ಧೂಳು ಪೂರ ಬಸ್. ಇಲ್ಲಿ ನೋಡುಗ, ಇದ್ರ ಮುಂದೆ ಹೋಗೋದೇ ಬೆಸ್ಟ್, ವೇಸ್ಟ್. ಪೂರ ಸತ್ಯನಾಶ್ ರೋಡ್ ನೋಡ್ರಿ. ಮತ್ತೆ ಟಿಫಿನ್ ತರಕ್ ಬಂದಿ ನೋಡ್ರಿ ನಾನು, ಯಾಕಂದ್ರೆ ನಮ್ಮ ಮಾಲಕ್ ಮತ್ತೆ ಕಳಿಸಿದೆ ಇವತ್ತು. ನೋಡ್ರಿ, ಆಕಿ ತರಕ್ ಬಂದಳು ನೋಡ್ರಿ.
ನೋಡ್ರಿ, ಈಗ ಟಿಫಿನ್ ತಂದೆ ಮತ್ತೆ ಆಗಿದೆ ನನಗಿಂದು. ನೋಡ್ರಿ, ಬದಲಾಯಿಸ್ಕೊಂಡ್ ಬರಕ್ ಹೊಂಟಿವಿ ನೋಡ್ರಿ. ಗೆಜ್ಜೆ ಹೊಸ ಹಾಕ್ಬೇಕು ಇವು, ಹಳೆ ತೆಗ್ಬೇಕು, ಐದು ಹಾಕ್ಬೇಕು ಇವು. ಮೂರು ಅವ, ಆದ್ರೆ ಐದು ಗೆಜ್ಜೆ ಹಾಕ್ಬೇಕು ಇವು. ಅದಕ್ಕೆ ಇಲ್ಲಿ ಕಾರಿಗರ ಬಲ್ಲಿ ಹೊಂಟಿವಿ ನೋಡ್ರಿ. ಗಿರಾಕಿದಾದ ಇದು. ತೋರಿಸ್ತೀನಿ. भाई, ಗೆಜ್ಜೆ ये तीन निकाल के पांच नया डालना पड़ते। पांच क्या तीन आता उसको।
अपनी अपनी खराबियों को सही करना, दुरुस्त करना, ये एक जिहाद है। अब जैसे मैं स्मोक करती हूँ, once in a blue moon मैं स्मोक करती हूँ। मेरे
ಮಾಲಕ್ ಮನೆಗೆ ಹೊಂಟಿ ನೋಡ್ರಿ ನೋಡಿ. ಯಾಕಂದ್ರ ನಮ್ಮ ಮಾಲಕ್ ಏನ ಚೀಲ ಕೊಡ್ತಾರಂತ ನಮ್ಮ ಮಾಲಕ್ ಮನ್ಯಾಗ, ಅದಕ್ಕೆ ಚೀಲ ತಂಬರ ಅಂತಂದನ. ಏನಾದ ಗೊತ್ತಿಲ್ಲ ನನಗೆ. ಸ್ಕೂಲ್ ಬಿಟ್ಟು ಟೈಮ್ 5, 5:30 ಆಗ್ಯದ ನಾನು. ಎಕ್ಸ್ಟ್ರಾ ಕ್ಲಾಸಸ್ ಇರ್ತವೆ. ಈ ಮಾಲಕ್ ಮನೆಗೆ ಹೋಗಿ ನಾಳೆಗೆ ನಮ್ಮ ಮಾಲಕ್ ಎಲ್ಲಿಗೆ ಹೋಗ್ತಾನೆ? ಊರಿಗೆ ಹೋಗ್ತಾನೆ ನೋಡ್ರಿ ನಾಳೆಗೆ. ಯಾಕಂದ್ರ ಏನ ಮದುವೆ ಆದಂತ, ಲೆಂಗೆ ಮ್ಯಾರೇಜ್ ಆದಂತ, ಅದ್ರ ಸಲಗ ಹೋಗ್ಲತ್ತನ. ಒಂದೇ ಕೈಯಾಗ ಓಡಿಸ್ಬೇಕಂದ್ರೆ ಭಾಳ ಕಷ್ಟ ನೋಡ್ರಿ ಗಾಡಿ. ನಾಳೆಗೆ ಹೋಗಿ 10 ದಿನ ಆದ್ಮೇಲೆ ಬರ್ತಾನೆ, 10 ದಿನ ರಜೆ ಅಂತಾನ. 10 ದಿನ ತನಕ ಖಾಲಿ ಇರ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಮಾಲಕ್ ಇರಲ್ಲಲ್ಲ. ಈಗ ಸ್ವಲ್ಪ ವ್ಲಾಗ್ ಎಡಿಟ್ ಮತ್ತು ವ್ಲಾಗ್ ಅಂತ ಇಲ್ಲ, ವಿಡಿಯೋ ಎಡಿಟ್ ಮಾಡೋದಂತ. ವಿಡಿಯೋ ಎಡಿಟ್ ಬಾಕಿ ಪೆಂಡಿಂಗ್ ಯಾವ್ಯಾವ ಇರ್ತಾವ ಅವು ಮಾಡೋದು. ಎಲ್ಲ ವ್ಲಾಗ್ ಎಡಿಟ್ ಮಾಡಕ್ಕೆ ಬರ್ತದೆ, ವ್ಲಾಗ್ ಎಡಿಟ್ ಮತ್ತು 40 ಖರ್ಚು ಮಾಡಿದೆ, ಖರ್ಚು ಮಾಡ್ತೀನಿ ಇಲ್ಲ ಅಂದ್ರೆ, ಯಾಕಂದ್ರೆ ಈಗ ಟರ್ನ್ ಮಾಡೋದು ಒಳ್ಳೇದು. ಅದ್ರಾಗ ಏನು ಮೋಸ್ಟ್ಲಿ ಏನದ ಅಂದ್ರೆ ಬಂಗಾರನೇ ಇರ್ತದೆ ನೋಡ್ರಿ. ಬಂಗಾರ ಇರ್ಲಿಕ್ಕಂದ್ರೆ ಏನೋ ಒಂದು ಇಂಪಾರ್ಟೆಂಟ್ ವಸ್ತು ಇರ್ತದೆ. ಏನಿಲ್ಲ, ಅವತ್ತು ಕುಡಿಯೋ ಬಾಟ್ಲಿ ಇಟ್ಟಿದ್ದೀವಿ ಆ ದೇವ್ರದ ಅಂತೇಳಿ. ಲೈಟ್ ನೋಡ್ರಿ, ಈಗ ಲೈಟ್ ಚಾಲ ಅದ ನೋಡ್ರಿ. ನಾವು ಅವತ್ತು ಅಂದ್ನಲ್ಲ, ಕರೆಂಟ್ ಬಿಲ್ ಫ್ರೀನೇ ಆಗ್ಯದ ಅದ್ರ ಸಲಕ. ಅವತ್ತು ನೀರು ನಿಂತದೆ. ಸೂರ್ಯ ನೋಡ್ರಿ ಹೆಂಗೆ ಕಾಣ್ಲತ್ತನ. ಮತ್ತೆ ಮುಂಗಲತ್ತ ಚಂದ್ರ, ಚಂದ್ರ. ಸಾರಿ, ನಿಮಗೆ ಕೆಲಸ ಚಾಲು ಆಗ್ತದೆ. ಇಲ್ಲಿ ದೆವ್ವ ಅದಂದಿದ್ನಲ್ಲ, ಹಂಗೆ ಬರ ಮುಂದೆ ಬಂದ್ ಮಾಡಂದ್ರಿ ಲೈಟ್. ಇಲ್ಲಿ ನೋಡ್ರಿ, ಈಗ ಬಟನ್ಗೆ ತಾಗ ಮಾಡ್ತೀನಿ ಇದು ನೋಡ್ರಿ. ಏನು ನೋಡ್ರಿ, ಉಲ್ಟಾ ಪಲ್ಟಾವ ನಾವು ದೆವ್ವ ಅದಂತ. ಇದೇ ನೋಡ್ರಿ ನಮ್ಮ ಮಾಲಕರ ಮನೆ.
ಏನೋ ಪೇಪರ್ ಅವ ನೋಡ್ರಿ ಜಾಗದ. ಚಾಲು ಮಾಡಿದ್ರೆ ಬಂದಾಗ್ತದೆ. ಇಲ್ಲೊಂದು ಅದ ನೋಡ್ರಿ ಲೈಟು. ಇದು ಬಂದ್ ಮಾಡಿದ್ರೆ ಚಲೋ ಆಗ್ತದೆ. ಇಲ್ಲ, ಇದು ಸೀದಾ ಬಟನ್ ಬಂದ್ ಮಾಡಿದ್ರೆ ಬಂದ್ ಆಗ್ತದೆ ನೋಡ್ರಿ. ನೋಡ್ರಿ, ಪ್ಯಾಂಟ್ ನೋಡ್ರಿ ಅರ್ಧದಾಗ. ಈಗೇನು ಮಾಡೋಕ್ಕಾಗಲ್ಲ, ಅರ್ಧ ಪ್ಯಾಂಟ್ ಕಟ್ಕೋದಂತ. ಯಾಕಂದ್ರೆ ನಾವು ಹೊಸ ಹೊಸ ಬಟ್ಟೆ ಚಲೋ ಚಲೋ ಬಟ್ಟೆ ಉಳ್ಸೋದು ಅಭ್ಯಾಸ ಇಷ್ಟ ಇಲ್ಲ ಈಗ ನಮ್ಗೆ.
ನಾಯಿ ಕುಲ್ಲ ಒಳಗೆ ಬಿಟ್ಬಿಡೋದು ಹಂಗೆ.
ಮತ್ತೆ ಬೈಲತ್ತ ನೋಡ್ರಿ, ಯಾರ ನಾಯಿ ಕುಲ್ಲ ಬಿಟ್ಟಾರಂತ. ಇಲ್ಲೇ ಅದ್ ನೋಡ್ರಿ ಅದು ನಾಯಿಗೆ. ನಮ್ಮ ಲಕ್ಷ್ಮಿ ಇದ್ದಂಗ ಅದ್ ನೋಡ್ರಿ. ಲಕ್ಷ್ಮಿ, ಏ ಲಕ್ಷ್ಮಿ. ಅತ್ತ ಅವ್ರ ಮನ್ಯಾಗ ಬೈಲತ್ತ, ನಾಯಿ ಕುಲ್ಲ ಬಿಡೋದು ಹಂಗೆ ಬಿಟ್ಬಿಡೋದು. ನಮ್ಮದು ಹಿಂಗೆ ನೋಡ್ರಿ, ಕುಲ್ಲ ಅಂದ್ರ ನಾವು ಒಂದು ಅವಾಜ್ ಹಾಕಿದ್ರ ಬಂದು ಬಿಡ್ತದ ನೋಡ್ರಿ. ಆದ್ರೆ ಇದು ಒಂದು ಹಂಗೆ ಅದ, ಹೆಂಗೆ ಗೊತ್ತಿಲ್ಲ. ನಮ್ಮ ನಾಯಿ ಅಂದ್ರೆ ನಮ್ಮ ನಾಯಿನೇ ಬೆಸ್ಟ್. ನನ್ನ ಕಡೆ ಕುಂತ ಅಂತ ಮಾಡಿದೀವು, ಅದರಲ್ಲಿ ಒಂದು ನಾಯಿ ಬಂದು ಅದಕ್ಕೆ ಕಡ್ಲತ್ತಾವ. ನಾಯಿಗೆ ಏಕಿ ಮಾಡಕ್ಕೆ ಹೋಗ್ಲತ್ತೀನಿ. ನನ್ನ ಕಡೆ ತಗೊಂಡ್ರೆ ಐತಿ, ಏನೋ ಕಟ್ಟಾರ ಗೊತ್ತಿಲ್ಲ ಕುಂತದ. ಹೊಲಸು ಊಟ ಮಾಡಿ ಮಸಂಟೆ ಆದ್ ನೋಡ್ರಿ ಇದು ಆಲ್ಮೋಸ್ಟ್. ಇಲ್ಲಿ ನೋಡ್ರಿ, ನಂಬಲ್ಲಿ ಬಂದು ನಿಂತದ. ನಾ ಏನು ಹಾಕ್ತೀನಿ ಅಂತ ಮಾಡಿದೆ, ಆದ್ರೆ ನಂಬಲ್ಲಿ ಏನಿಲ್ಲ ನೋಡಿ. ಇನ್ನೊಂದ್ಸಲ ಹಾಕ್ತೀನಿ, ಹೋಗಿ ಹೋಗಿ. ಟಾಟಾ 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 ಟಾಟಾ. ಹೋಗಿ ಹೋಗಿ ಹೋಗಿ. ಈ ರೀತಿಯಾಗಿ ಯಪ್ಪ ನೀನು ಮತ್ತೆ ನೀನು ಪಾಪ ಪಾಪ ಅಂದಂಗೆಲ್ಲ ಹೋಗ್ರಿ ಅದು ಮೊದಲೇ. ಯಾಕೆ ಬರೋದು? ಹಿಂಗೆ ಗೋಡೆಗೆ ಹೋಗಿಬಿಡ್ತೀನಿ. ವೈಫೈ ಕನೆಕ್ಟ್ ಮಾಡ್ಕೆ ಸಲ ನೋಡ್ತೀನಿ. ನನ್ನ ಮಾತು ಗೊತ್ತಾಯ್ತು ನೋಡ್ರಿ ಇದಕ್ಕೆ. ಟಾಟಾ ಟಾಟಾ. ಮತ್ತೆ ನಾಳೆಗೆ ಸಿಕ್ಕಾಗ ರೊಕ್ಕ ಇದ್ದು ಅಂದ್ರೆ ಹಾಕ್ತೀನಿ ನಿನಗೊಂದು ಬಿಸ್ಕೆಟ್ ಕೂಡ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.